ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಇಂಟೆಲಿಜೆನ್ಸ್ ಈಗ ಬಹಳ ಮಹತ್ವದ ಸೀಕ್ರೆಟ್ ಒಂದನ್ನು ತೆಗೆದಿದೆ. Modi ಟಾರ್ಗೆಟ್ ಮಾಡಿ ಭಾರತದ ಆಡಳಿತದ ಚುಕ್ಕಾಣಿ ಹಿಡಿದಿರುವಂಥ ಬಿಜೆಪಿಯ ಸರ್ಕಾರ ಅಸ್ತವ್ಯಸ್ತ ಮಾಡೋದಕ್ಕೆ ಎಂಥ ಪ್ಲಾನ್ ನಡೀತಿದೆ, Modi ಯಾವ ರೀತಿ ಟಾರ್ಗೆಟ್ ಆಗಿದ್ದಾರೆ ಅನ್ನೋದಕ್ಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಈಗ ಹೊರಗಡೆ ಬರ್ತಾ ಇದೆ. Pakistan ಕ್ಕೆ ಈಗ ಯಾವ ರೀತಿ ಮುಟ್ಟಿ ನೋಡಿಕೊಳ್ಳುವಂಥ ಹೊಡೆತ ಕೊಟ್ಟಿದೆ ಭಾರತ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತ ಇದ್ದಕ್ಕಿದ್ದಂತೆ Pakistan ಕ್ಕೆ ಏನು ಮಾಡಿದೆ ಅನ್ನೋದನ್ನು ನೋಡಿ, ಆಮೇಲೆ ಅಸಲಿಗೆ ಏನಾಗಿದೆ, ಇಂಟೆಲಿಜೆನ್ಸ್ ಸೀಕ್ರೆಟ್ಸ್ ಏನೇನು ತೆಗೆದಿದೆ ನೋಡ್ತಾ ಹೋಗೋಣ. ಭಾರತ ಈಗ ಒನ್ಸ್ ಅಗೇನ್ ನೀಲಂ ವಾಟರನ್ನು, ಅಂದರೆ ಕಿಶನ್ ಗಂಗಾ ಅಂತ ಕರೀತಾರೆ ಇದನ್ನು, ಬ್ಲಾಕ್ ಮಾಡಿದೆ Pakistan ಕ್ಕೆ. ಜೇಲಂ ಈಗಾಗಲೇ ಬ್ಲಾಕ್ ಆಗಿ ಏನೇನಾಗಿದೆ ನೋಡಿದ್ದೀವಿ. ಮಳೆಗಾಲದಲ್ಲಿ ಅವರಿಗೆ ಪ್ರವಾಹ, ಬೇಸಿಗೆ ಮತ್ತು ಬೇರೆ ಕಾಲಗಳಲ್ಲಿ ಬರಗಾಲ. ಅದನ್ನು ಭಾರತ ಕಂಟ್ರೋಲ್ ಮಾಡ್ತಿದೆ. ಸಿಂಧೂ ನದಿ ನೀರಿನ ಒಪ್ಪಂದ ಮುರಿದು ಬಿದ್ದ ಮೇಲೆ, ಆಪರೇಷನ್ ಸಿಂಧೂರ ಆದ್ಮೇಲೆ ಗೊತ್ತು. ಈಗ ನೀಲಂ ಅಂದರೆ ಕಿಶನ್ ಗಂಗಾಗೂ ಕೂಡ ಭಾರತ ಕಂಟ್ರೋಲ್ ತಗೊಳ್ಳುವಂಥ ಹೆಜ್ಜೆ ಇಟ್ಟಿದ್ದು. ಚೀನಾಬ್ ಈಗಾಗಲೇ ಬ್ಲಾಕ್ ಮಾಡಿದೆ. ಜೇಲಂ, ನೀಲಂ, ಚೀನಾಬ್ ಮೂರು ರಿವರ್ಸ್ ಕೂಡ ಈಗ ಭಾರತ Pakistan ಕ್ಕೆ ಯಾವ ರೀತಿ ಸಿಡಿಲ್ನಂಥ ಸುದ್ದಿಯನ್ನು ಕೊಡ್ತಾ ಇದೆ ಅಂತ ಗಮನಿಸಬಹುದು. ನೋಡಿ, ಅಫಿಷಿಯಲ್ ಆಗಿ ಈಗ Pakistan ಭಾರತ ಇಂಡಸ್ ರಿವರ್ ಫ್ಲೋ ಅನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದೆ. ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಡಿಸೆಂಬರ್ 17ರವರೆಗಿನ ಲೆಕ್ಕಾಚಾರ ಇಡ್ತಾ ಇರೋದು ನೋಡಿ. ಫಾರ್ಮಲ್ಲಿ ಅವರು ಇಶ್ಯೂ ರೇಸ್ ಮಾಡಿರೋದು 870ರಿಂದ 1000 ಕ್ಯೂಸೆಕ್ಸ್ ಫ್ಲೋ ಏನು ಮ್ಯಾನಿಪುಲೇಷನ್ ಆಗಿದೆ ಅನ್ನೋದನ್ನ ಜಾಗತಿಕವಾಗಿ ಇಶ್ಯೂವನ್ನು ಫಾರ್ಮಲಿ ರೇಸ್ ಮಾಡ್ತಾ ಇದೆ. Pakistan ಕ್ಕೆ ಇದ್ದಕ್ಕಿದ್ದಂತೆ ಸಮಸ್ಯೆ ಆಗ್ತಿದೆ. ಅಲ್ಲಿ ಅಗ್ರಿಕಲ್ಚರ್ ಸಮಸ್ಯೆ ಆಗುತ್ತೆ, ಫುಡ್ ಸಪ್ಲೈ ಚೈನ್ ವೇರಿಯೇಷನ್ ಆಗುತ್ತೆ, ಎಕನಾಮಿಕ್ ಸೆಕ್ಯೂರಿಟಿ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಇಂಥದ್ದೊಂದು ಹೊಡೆತವನ್ನು ಭಾರತ Pakistan ಕ್ಕೆ ಕೊಡೋಕೆ ನೋಡ್ತಿರೋದು ಖಂಡಿತ ತಪ್ಪು ಅಂತ ಈಗ ಮುಗಿ ಬಿದ್ದಿರೋದು Pakistan. ಸೊ Pakistan ಏನು ಮಾಡ್ತಿದೆ ಹಾಗಾದ್ರೆ? ಯಾಕೆ Pakistan ಕ್ಕೆ ಈ ರೀತಿ ಟೈಟ್ ಮಾಡುವ ಅನಿವಾರ್ಯತೆ ಬಂತು ಅಂದ್ರೆ ಈಗ ಗೊತ್ತಾಗ್ತಿದೆ ನೋಡಿ. ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಹೇಳ್ತಾ ಇದೆ, ಬಾಂಗ್ಲಾದಲ್ಲಿ ದಂಗೆ, ಆಂಟಿ ಇಂಡಿಯಾ ದಂಗೆ ಆಗ್ತಿದೆ ಅಲ್ಲಿ. ಅಂದರೆ ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ರಸ್ತೆಯಲ್ಲಿ ಸುಟ್ಟು ಬಿಸಾಕ್ತೀವಿ ಅನ್ನೋ ರೀತಿಯಲ್ಲಿ ಥ್ರೆಟನ್ನು ಮತ್ತು ಅದೇ ರೀತಿ ನಡೆದಿದೆ ಕೂಡ. ಅಲ್ಲಿ ಇವನು ಸರ್ಕಾರನೇ ಕುಮ್ಮಕ್ಕು ಕೊಡ್ತಿದೆ. ಈ ಹಾದಿ ಹತ್ಯೆ ಬೆನ್ನಲ್ಲೇ ಅದು ಭಾರತದ ಕಡೆಯಿಂದ ಆಗಿರೋದು, ಅನ್ನೌನ್ ಗನ್ಮ್ಯಾನ್ಗಳಿಂದ ಅಥವಾ ಈ ಹಸೀನಾ ಸಪೋರ್ಟರ್ಸ್ ಮಾಡಿದ್ದಾರೆ, ಆಕೆಗೆ ಇಲ್ಲಿ ಭಾರತ ಪ್ರೊಟೆಕ್ಷನ್ ಕೊಟ್ಟಿದೆ, ಸೊ ಇವರಿಬ್ಬರು ಸೇರ್ಕೊಂಡು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಸಿಡ್ದೆದ್ದಿದ್ದಾರಲ್ವ. ಹಾಗೆ ದಂಗೆ ಎದ್ದು ದಂಗೆ ಎದ್ದು ಅದು ಯುದ್ಧದ ಸ್ವರೂಪ ಪಡ್ಕೊಳ್ಬೇಕು, ಬಾರ್ಡರ್ ಕ್ಲಾಶಸ್ ಆಗಬೇಕು, ಭಾರತ ಸಿಡಿದೆದ್ದು ಅಟ್ಯಾಕ್ ಮಾಡಕ್ಕೆ ಬರಬೇಕು, ಆಗ Pakistan ನಮ್ಮ ಮೇಲೆ ಮುಗಿ ಬೀಳಬೇಕು, ಎರಡು ಕಡೆಯಿಂದ ಏಕಕಾಲಕ್ಕೆ ಯುದ್ಧ ಆಗಬೇಕು, ಅಮೆರಿಕ ನಿಲ್ಲಬೇಕು, ಚೀನಾ ಸಹಜವಾಗಿ ಇದರ ಲಾಭ ಪಡ್ಕೊಳ್ಳುತ್ತೆ. ಈ ಥರ ಪ್ಲಾನ್ ಆಗ್ತಿದೆ. ಇದರ ನಡುವೆ ನೋಡಿ ಈಗ ಭಾರತಕ್ಕೆ ಸಿಕ್ಕಿರೋ ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಹೇಳ್ತಿದೆ ಅಂತ. ಇದ್ರ ಬಗ್ಗೆ ಆಲ್ರೆಡಿ ನಾವು ರಿಪೋರ್ಟ್ ಮಾಡಿದ್ವಿ. ಭಾರತದ ನಾಯಕತ್ವ ಶೇಕ್ ಮಾಡೋಕೆ ಎಂಥ ಪ್ಲಾನ್ ಆಗಿದೆ ಅನ್ನೋದಕ್ಕೆ ಗುಪ್ತಚರ ಮಾಹಿತಿ ಹೊರಬಿದ್ದಿದೆ ಅಂತ ಈಗ ಪಕ್ಕಾ ರಿಪೋರ್ಟ್ ಬರ್ತಿದೆ ನೋಡಿ. ಜಮಾತೆ ಇಸ್ಲಾಮಿಕ್ ಕುಮ್ಮಕ್ಕು ಈ ಎಲ್ಲ ಬೆಳವಣಿಗೆ ಹಿಂದೆ. Bangladesh ನಾಯಕ ಉಸ್ಮಾನ್ ಶರೀಫ್ ಹಾದಿ ಸಾವಿನ ನಂತರ ಅಲ್ಲಾಗ್ತಿರೋ ಹಿಂಸಾ ಕೃತ್ಯಗಳ ಹಿಂದೆ Pakistan, ಓವರ್ ಆಲ್ Pakistan ಮತ್ತು ಜಮಾತೆ ಇಸ್ಲಾಮಿ ಬೆಂಬಲಿಗರ ಕೈವಾಡ ಅನ್ನೋದನ್ನ ಖಚಿತಪಡಿಸ್ತಿರೋದು. ಬಾಂಗ್ಲಾ ವ್ಯವಹಾರಗಳ ತಜ್ಞರು ಕೂಡ ಇದನ್ನ ಹೇಳ್ತಿದ್ದಾರೆ. ಸೊ Pakistan ದ ISI ಮತ್ತು ಅಲ್ಲಿನ ಉಗ್ರ ಸಂಘಟನೆಗಳು ಬಾಂಗ್ಲಾದಲ್ಲಿ ಇಂತಹ ಪರಿಸ್ಥಿತಿ ಸೃಷ್ಟಿ ಮಾಡ್ತಿದ್ದಾರೆ. ಮುಂದಿನ ವರ್ಷ ಎಲೆಕ್ಷನ್ ಇದೆ. ಎಲೆಕ್ಷನ್ ಸಮಯದಲ್ಲಿ ಅಲ್ಲಿ ಹಿಡಿತ ಸಾಧಿಸೋದು ಒಂದು ಪ್ಲಾನು, ಮತ್ತೊಂದು ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಬೇಕು ಅನ್ನೋದು. ಸೊ ಚುನಾವಣೆ ತಪ್ಪಿಸುವ ಮತ್ತು ಭಾರತದಲ್ಲಿ ಅಶಾಂತಿ ಸೃಷ್ಟಿಸುವಂಥ ಎರಡು ಗುರಿಗಳನ್ನು ಇಟ್ಟುಕೊಂಡು Pakistan ದ ಕೈವಾಡ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. ಭಾರತ ಒತ್ತಡಕ್ಕೊಳಗಾಗಬೇಕು. ಇಲ್ಲಿ ನಡೆಯೋದು ಏನೇನು Pakistan ಮಾಡೋದಲ್ಲಿ, ಮತ್ತು ಬಾಂಗ್ಲಾದಲ್ಲೂ ಕೆಲವ್ರ ಕೈವಾಡ ಇದೆ. ಕಡೆಗೆ ಇವ್ರ ಮನೆಗೆ ಇವರೇ ಬೆಂಕಿ ಹಚ್ಕೊಂಡು ಭಾರತದ ಕಡೆಗೆ ತೋರಿಸೋದು, ಭಾರತದಲ್ಲಿ ಭಯಂಕರ ವಿಧ್ವಂಸ ಸೃಷ್ಟಿಸೋದು, ದಂಗೆ ಎಬ್ಬಿಸೋದು, ಇಲ್ಲಿ ಹಿಂಸಾಚಾರ ಸೃಷ್ಟಿಸೋದು, ಗಡಿ ಸಂಘರ್ಷವನ್ನು ಸೃಷ್ಟಿಸೋದು, ಇಷ್ಟು ಪ್ಲಾನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ Pakistan ಕ್ಕೆ ವಾಟರ್ ಶಾಕ್ ಅನ್ನು ಕೊಟ್ಟಿದೆ ಭಾರತ. ಸೊ ಇದು ಮೇಜರ್ ಅಂತಾನೆ ಆಲ್ರೆಡಿ ಶಶಿ ತರೂರ್ ನೇತೃತ್ವದ ಕಮಿಟಿ, ಆದರೆ ಇದು ನಾನ್ ಗೌರ್ಮೆಂಟಲ್ಲಿ ಇದು ಕಮಿಟಿ, ವಿದೇಶಾಂಗ ಎಕ್ಸ್ಪರ್ಟ್ಗಳ ಕಮಿಟಿ ಒಂದಿದೆ. ಅದು 1971 ಬಾಂಗ್ಲಾ ಸಪರೇಷನ್ ವಾರ್ ಆಯ್ತಲ್ಲ, ಅದಾದ ಬಳಿಕದ ಅತಿ ದೊಡ್ಡ ಡೆವಲಪ್ಮೆಂಟ್ ಈಗ ಆಗ್ತಿರೋದು ಅಂತಾನೆ ರಿಪೋರ್ಟ್ ಕೊಟ್ಟಿದೆ. ಸೊ ಭಾರತಕ್ಕೆ ಬಹಳ ದೊಡ್ಡ ಥ್ರೆಟ್ 2026ರ ಎದುರು ನೋಡ್ತಿರೋ ಹೊತ್ತಲ್ಲಿ ಏನು ಬೇಕಾದರೂ ಆಗಬಹುದು, ದೊಡ್ಡ ಯುದ್ಧವನ್ನು ಕೂಡ ಎದುರಿಸಬೇಕಾಗಿ ಬರಬಹುದು ಅನ್ನೋ ರೀತಿಯಲ್ಲೇ ಪರಿಸ್ಥಿತಿ ಇದೆ. ಈ ಹೊತ್ತಲ್ಲಿ ಏನು ಮಾಡ್ತಿದ್ದಾರೆ ನೋಡಿ. ಸೇನೆಗಳ ಮಧ್ಯೆ ಸಂಪರ್ಕ. ಬಾಂಗ್ಲಾ ಹಿಂಸಾಚಾರ ಭುಗಿಲೆದ್ದ ನಂತರ ಗಡಿಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳೋದಕ್ಕೆ ಭಾರತ Bangladesh ಸೇನಾ ಮುಖ್ಯಸ್ಥರು ಸಂಪರ್ಕ ಮಾಡಿದ್ದಾರೆ. ಸದ್ಯಕ್ಕೆ ಆಸ್ತಿಪಾಸ್ತಿಗಳು ಸುರಕ್ಷಿತ ಆಗಿರೋದ್ರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಸೇನೆಗಳ ನಡುವೆ ಏನು ಸಮನ್ವಯ ಸಾಧಿಸ್ಬೋದು ಆ ಪ್ರಯತ್ನ ಆಗ್ತಿದೆ. ಆದರೆ ಅಟ್ ಅ ಟೈಮ್ ಮಿಜೋರಾಂನಲ್ಲಿ ಸೇನಾ ನೆಲೆ, ಭಾರತ Bangladesh ದ ಗಡಿ ಬಳಿ ಇರುವಂಥ ಮಿಜೋರಾಂನಲ್ಲಿ ಭಾರತೀಯ ಸೇನೆ ದೊಡ್ಡ ಮಿಲಿಟರಿ ನೆಲೆಯನ್ನು ಸ್ಥಾಪಿಸ್ತಾ ಇದೆ. ಇದ್ದಕ್ಕಿದ್ದಂತೆ ಆಗ್ತಿರುವ ಬೆಳವಣಿಗೆ ಇದು, ಅನ್ಯೂಶುವಲ್ ಡೆವಲಪ್ಮೆಂಟ್. ದೊಡ್ಡ ಸೇನಾ ನೆಲೆಯನ್ನ ಮಿಜೋರಾಂನಲ್ಲಿ ಏಕಾಏಕಿ ಸ್ಥಾಪಿಸ್ತಿರೋದು. ಈ ಪ್ರದೇಶವನ್ನು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಸರ್ವೆ ಸಮೀಕ್ಷೆ ಮಾಡ್ತಿದ್ದಾರೆ. ಭಾರತೀಯ ಗಡಿ ಭದ್ರತಾ ಪಡೆ ಮಿಜೋರಾಂ ಮತ್ತು ಸಿಲ್ಚಾರ್ ನಡುವಣ ಗಡಿ ಪ್ರದೇಶದಲ್ಲಿ ಬಂಕರ್ಗಳು, ಕೃತಕ ಒಡ್ಡುಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ, ಬ್ಲಾಸ್ಟ್ ಪ್ರೂಫ್ ಶೆಲ್ಟರ್ಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ, ಭೂಗತ ಶಸ್ತ್ರಾಗಾರಗಳು, ಇದು ವೆರಿ ಇಂಪಾರ್ಟೆಂಟ್. ಭೂಗತ ಶಸ್ತ್ರಾಗಾರಗಳು ಇದ್ದಕ್ಕಿದ್ದಂತೆ ತಲೆ ಎತ್ತುತ್ತಾ ಇದ್ದಾವೆ. ಆಂತರಿಕ ರಕ್ಷಣಾತ್ಮಕ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿರೋದು. ಮಿಜೋರಾಂ ಬಳಿ ಸೇನೆ ರೆಡಿಯಾಗಿದೆ ಅನ್ನೋ ರಿಪೋರ್ಟ್ ಸಿಕ್ಕಿತ್ತು, ಅಲ್ಲಿ ಯಾವುದೇ ಬಗೆಯ ಸನ್ನಿವೇಶ ಎದುರಿಸೋದಕ್ಕೆ ಅಂತ ಶಸ್ತ್ರಸಜ್ಜಿತವಾಗಿ. ಬಟ್ ಇಲ್ಲಿ ಒಂದು ಸೇನಾ ನೆಲೆಯೇ ಇದ್ದಕ್ಕಿದ್ದಂತೆ ರೆಡಿ ಆಗ್ತಿರೋದು. ಇದ್ದಕ್ಕಿದ್ದಂತೆ ಭೂಗತ ನೆಲೆಗಳು, ಶಸ್ತ್ರಾಸ್ತ್ರ ಏನು ಇರುವಂಥ ಜಾಗಗಳು, ಶಸ್ತ್ರಾಗಾರಗಳು ಮತ್ತು ಬ್ಲಾಸ್ಟ್ ಪ್ರೂಫ್ ಶೆಲ್ಟರ್ಗಳ ಸಮೇತ ಅಷ್ಟು ಎಮರ್ಜೆನ್ಸಿ ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕು ಮತ್ತು ಸರ್ವೆ ವರ್ಕು ಎಲ್ಲ ನಡೀತಾ ಇದೆ. ಸೊ ಯಾವುದೇ ಕ್ಷಣದಲ್ಲಿ ಭಾರತ ಅತಿ ದೊಡ್ಡ ಹೆಜ್ಜೆಯನ್ನು ತಗೊಳ್ಬಹುದು ಅನ್ನೋದಕ್ಕೆ ಈ ಎರಡು ಬೆಳವಣಿಗೆಗಳ ಸಾಕ್ಷಿ. ಒಂದು, ಏಕಾಏಕಿ ಸೇನಾ ನೆಲೆ ನಿರ್ಮಾಣಕ್ಕೆ ಕೈ ಹಾಕಿರೋದು ಭಾರತ ಮಿಜೋರಾಂನಲ್ಲಿ, ಬಾಂಗ್ಲಾದ ಪಕ್ಕದಲ್ಲಿ, ಅಲ್ಲೇ ಬಾರ್ಡ್ರಲ್ಲಿ. ಇನ್ನೊಂದು, Pakistan ಕ್ಕೆ ವಾಟರ್ ಶಾಕ್ ಕೊಟ್ಟಿದೆ ಅಂದರೆ ಅದು ಸುಮ್ಮನಿರಲ್ಲ Pakistan. ಈಗ ಅವ್ರಿಗೆ ಬೇಕಾದ್ರೆ ಒಂದು 4 ಜನರನ್ನು ಸಾಯಿಸಿದ್ರು ಅವ್ರಿಗೆ ಪ್ರಾಬ್ಲಮ್ ಇಲ್ಲ, ಅವರು ಸೈನಿಕರು ಸಾಯಕ್ಕೆ ಇರೋ ಥರ ಇಟ್ಟುಬಿಟ್ಟಿದ್ದಾರೆ. ಅವರು ನೀರು ನಿಲ್ಲಿಸಿದ್ರೆ ಇಡೀ ದೇಶ ಬರ್ಬಾದಾಗಿ ಹೋಗುತ್ತೆ. ಆ ಕಡೆ ಅಲ್ಲಿ ಅಫ್ಘಾನಿಸ್ತಾನ ಜೊತೆಗೆ ಭಾರತ ಕೈ ಜೋಡಿಸಿರೋದು ಅವ್ರಿಗೆ ನುಂಗಕ್ಕಾಗ್ತಿಲ್ಲ. ಅಲ್ಲಿಂದ ಒಂದು ನದಿ ನೀರು, ಕಾಬೂಲು ಇನ್ನಿತರ ಬೇರೆ ಬೇರೆ ಡ್ಯಾಮ್ ನಿರ್ಮಾಣ ಕಾರ್ಯಕ್ಕೆಲ್ಲ ಕೈ ಹಾಕ್ತಿರೋದು, ಅಲ್ಲಿಂದ ಆಘಾತ. ಇಲ್ಲಿ ನೋಡಿದ್ರೆ ಈಗ ಆಲ್ರೆಡಿ ನಮಗೆ ಅವೈಲೇಬಲ್ ಇರುವಂಥ ದಾರಿ ಇದು. ಸಿಂಧೂ ನದಿ ಉಪನದಿಗಳನ್ನು ತಡೆ ಹಿಡಿದು ಬಿಟ್ರೆ Pakistan ಬರ್ಬಾದಾಗತ್ತೆ. ಸೊ ಈ ಟೈಮಲ್ಲಿ ನಾವಾಗಿಯೇ Pakistan ಕ್ಕೆ ಶಾಕ್ ಕೊಟ್ಟಿದ್ದೀವಿ ಅಂದರೆ Pakistan ಏನು ಮಾಡ್ತಿದೆ ಭಾರತದಲ್ಲಿ ಅನ್ನೋದ್ರ ಪಕ್ಕಾ ಪಿಕ್ಚರ್ ಸಿಕ್ಕಿದೆ. ಇಬ್ಬರ ಹಿಂದೆ ನಿಂತಿರೋದು ಕೂಡ ಅಮೆರಿಕ, ಬಾಂಗ್ಲಾ, ಪಾಕ್ ಹಿಂದೆ ನಿಂತಿರೋದು ಅನ್ನೋದ್ರ ಪಿಕ್ಚರ್ ಕೂಡ ನಮಗೆ ಕಾಣಿಸ್ತಾ ಇದೆ. ಸೊ 2026ರಲ್ಲಿ ಏನು ಬೇಕಾದರೂ ನಡೆಯಬಹುದು ಅನ್ನೋದರ ಮುನ್ಸೂಚನೆ. Modi ಇಂದಿರಾ ಗಾಂಧಿ ಬಳಿಕ ದೊಡ್ಡ ಹೆಜ್ಜೆಯನ್ನು ಇಡ್ತಾರಾ? ಅದೇನಷ್ಟು ಸುಲಭ ಇಟ್ಟು ಬಿಟ್ರೆ ಅಂತಲ್ಲ, ಇಡೋದು ಸುಲಭ, ಯುದ್ಧ ಸಾರ್ ಬಿಡಬಹುದು, ಬಾಂಗ್ಲಾನ ಹೊಸಕಿ ಹಾಕತ್ತೆ ನಮ್ಮ ಸೇನೆ. ಆದರೆ ಅದರ ದುಷ್ಪರಿಣಾಮಗಳು, ಮುಂದಿನ ಲೆಕ್ಕಾಚಾರಗಳು, ಭಾರತ ಆರ್ಥಿಕತೆ ಇಷ್ಟು ವೇಗವಾಗಿ, ಜಗತ್ತೇ ಆರ್ಥಿಕವಾಗಿ ಪೆಟ್ಟು ತಿಂದಿರುವಾಗ ಇಷ್ಟು ವೇಗವಾಗಿರುವಂಥ ಭಾರತ ಹಾಳು ಮಾಡಬೇಕು, ಇವರು ಯುದ್ಧ ಮಾಡಬೇಕು ಅಂತಾನೆ ಅವರು ಇಷ್ಟೆಲ್ಲ ಮಾಡ್ತಿರುವಾಗ ಅವರ ಆಸೆ ನಾವು ಅವ್ರ ಕನಸನ್ನು ನನಸು ಮಾಡೋದಕ್ಕೆ ಯುದ್ಧ ಸಾರಬೇಕೋ ಅಥವಾ ಜಾಣ ದಾರಿಯನ್ನು ಹಿಡಿಬೇಕೋ ಎಲ್ಲವೂ ಕೂಡ ಭಾರತ ತಯಾರು ಮಾಡಿಕೊಳ್ತಿದೆ. ಈಗಾಗಲೇ ಅಜಿತ್ ದೋವಲ್ ನೇತೃತ್ವದಲ್ಲಿ ಈ ಬಗ್ಗೆ ಕಾರ್ಯಾಚರಣೆ ಶುರುವಾಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.